Guruprasad sir, protocol ಅಂದರೆ ಯಾವ ರೀತಿ ಇರುತ್ತೆ?
ಅಲ್ಲ, ಪ್ರೋಟೋಕಾಲ್ ಅಂದರೆ ಇವಾಗ ನೋಡಿ, ಇವಾಗ ಅವರು ಈ ವಾಪಸ್ ಬಂದ ಮೇಲೆ ಕೆಲವು ತಕ್ಷಣವೇ ಕೆಲವು ಪರೀಕ್ಷೆಗಳಿಗೆ, ವೈದ್ಯಕೀಯ ಪರೀಕ್ಷೆಗಳಿಗೆ ಒಳಪಡಬೇಕಾಗತ್ತೆ.
ಹಾಂ, ಹೌದು ಹೌದು.
ಆಮೇಲೆ ಆಮೇಲೆ ಅವರು ತಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತ ಏನು ಹೇಳ್ತೀವಿ, ಕುಟುಂಬ ಸದಸ್ಯರೊಂದಿಗೆ ಭೇಟಿ ಮಾಡೋದರಲ್ಲಿ ಅದೇ ಯಾವ ವೇಳೆ ಏನು ಅನ್ನೋದಿರುತ್ತೆ. ಇಲ್ಲಿ ಒಂದು ಕುತೂಹಲಕಾರಿಯಾದ ಪ್ರಶ್ನೆ, ಒಂದು ವಿಚಾರ ಅಂದರೆ, ಚಂದ್ರನಿಂದ ವಾಪಸ್ ಬಂದಾಗ ಅಪೋಲೋ ಹನ್ನೊಂದರಲ್ಲಿ ನೀಲ್ ಆರ್ಮ್ಸ್ಟ್ರಾಂಗ್, ಅದಾದಮೇಲೆ ಇನ್ನೂ ಎರಡು ನೌಕೆಗಳಲ್ಲೂ ಅದೇ ಥರ ಇತ್ತು. ಏನು ಅಂದರೆ ಮೂರು ವಾರ ಅವರನ್ನು ಯಾರ ಜೊತೆನೂ ಬೆರೆಯೋಕ್ಕೆ ಬಿಡ್ತಾ ಇರಲಿಲ್ಲ.
ಎಷ್ಟು ವಾರ ಸರ್?
ಮೂರು ವಾರ.
ಮೂರು ವಾರ.
ಯಾಕಂದರೆ ಅವರು ಚಂದ್ರನ ಮೇಲಿಂದ ಯಾವುದಾದ್ರೂ ಜೀವಿಗಳನ್ನು ಹೊತ್ತಂದಿರ್ಬೋದೇನೋ ಅನ್ನೋ ಅನುಮಾನದಿಂದ.
ಓ,
ಆದರೆ ಒಂದು ಎರಡು ಎರಡು ಸಲ ಎಲ್ಲ ಇದು ಮಾಡಿದ್ಮೇಲೆ ಅದನ್ನು ಖಾತ್ರಿ ಪಡಿಸ್ಕೊಂಡ್ಮೇಲೆ ಏನೂ ತಂದಿಲ್ಲ ಅಂತ ಗೊತ್ತಾದಾಗ ಅಲ್ಲಿಂದ ಅವರು ನೇರವಾಗಿ ಮೂರು ವಾರ ಅವರನ್ನು ಪ್ರತ್ಯೇಕವಾಗಿ ಕ್ವಾರಂಟೈನ್ ಅಂತ ಹೇಳ್ತೀವಲ್ಲ, ಆ ಥರ ಇಡೋದನ್ನು ಬಿಟ್ಬಿಟ್ರು.
ಹ್ಞೂ ಹ್ಞೂ ಕ್ವಾರಂಟೈನ್.
ನಮಗೆ ಮೊದಲು ಈ ಕ್ವಾರಂಟೈನ್ ಅನ್ನೋ ಪದ ಡಿಕ್ಷನರಿಲಿ ಇದ್ದಿದ್ದಷ್ಟೇ, ಆದರೆ ಕೋವಿಡ್ ಟೈಮಲ್ಲಿ ಎಲ್ರಿಗೂ ಗೊತ್ತಾಯಿತು ಕ್ವಾರಂಟೈನ್ ಅಂದರೆ ಏನು ಅಂತ, ಜಗತ್ ಜಾಹೀರಾಗೋಯ್ತು.
ಹೌದು ಹೌದು ಹೌದು, ಜಗತ್ ಜಾಹೀರಾಗೋಯ್ತದು.
ಆದರೆ ಇವಾಗ ಆ ಥರದ್ದು ಏನಿಲ್ಲ. ಕೆಲವು ವೇಳೆ ಬೈಕನೂರಿನಲ್ಲಿ ಅವರ ಕುಟುಂಬ ಸದಸ್ಯರು ಕೂಡ ಬರೋದು, ಭೇಟಿ ಮಾಡೋದನ್ನು ನೋಡಿದ್ದೀನಿ ನಾನು, ಅಂದರೆ ಚಿತ್ರಗಳಲ್ಲಿ ನೋಡಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ಅದು ರಷ್ಯಾದಲ್ಲಾಗುವಂತಹ, ರಷ್ಯಾ ಅಂದರೆ ಕಜಕ್ಸ್ತಾನದಲ್ಲಾಗುವಂತಹ ಲ್ಯಾಂಡಿಂಗ್ ಇಳಿತ. ಆದರೆ ಇಲ್ಲೂ ನನಗೆ ತಿಳಿದ ಹಾಗೆ ಅವರಿಂದ ಐಸೋಲೇಟ್ ಆಗಿ ಪ್ರತ್ಯೇಕಿಸುವ ತುಂಬ ದಿನ ಅನ್ನೋದು ಏನು ಇರಲ್ಲ.
ಹ್ಞೂ
ಆದರೆ ಖಂಡಿತ ಅದಕ್ಕೆ ಒಂದು ವಿಧಾನ ಇರುತ್ತೆ, ಆ ವಿಧಾನನ ಅನುಸರಿಸೋ ಮೂಲಕ ಇದು ಮಾಡ್ತಾರೆ.
ಓಕೆ ಓಕೆ ಹಾಂ
ಆದರೆ ಒಂದೇ ಒಂದು ನಾನಿಲ್ಲಿ ಹೇಳಬೇಕು ಅಂದರೆ, ಒಂಬತ್ತು ತಿಂಗಳು ಸುನೀತಾ ಅವರು ದೀರ್ಘಕಾಲದ ಅಂತರಿಕ್ಷಯಾನದ ಅನುಭವವನ್ನು ಅನುಭವಿಸಿ ಅನುಭವಿಸಿ ಅನ್ನೋದು ನೆಗೆಟಿವ್ ಅಲ್ಲ ಅಂತ ಹೇಳಿದೆ, ನೆಗೆಟಿವ್ ಅಲ್ಲ ಇದು, ಋಣಾತ್ಮಕ ಅಲ್ಲ, ಎಕ್ಸ್ಪೀರಿಯನ್ಸ್ನ ಅನನ್ಯವಾದ ಎಕ್ಸ್ಪೀರಿಯನ್ಸ್ ಅನುಭವನ ಪಡೆದು ವಾಪಸ್ ಬರ್ತಾ ಇದ್ದಾರೆ.
ಹ್ಞೂ ನೆಗೆಟಿವ್ ಅಲ್ಲ, ನೆಗೆಟಿವ್ ಅಲ್ಲ, ಎಕ್ಸ್ಪೀರಿಯನ್ಸ್ ಪಡೆದು, ಹ್ಞೂ ಅನುಭವ ಪಡೆದು.
ಇವಾಗ ಆಗಲೇ ಅವರು ಖಂಡಿತ ಇಷ್ಟು ಹೊತ್ತಿಗೆ ಅದು ಬೇರ್ಪಟ್ಟಿರ್ಬೋದು.
ಹ್ಞೂ
ಕ್ರೂ ಕ್ರೂ ಡ್ರ್ಯಾಗನ್ ಅನ್ನೋದು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಹತ್ತು ಮೂವತ್ತೈದಕ್ಕೆ ಇತ್ತು, ನನಗೆ ಗೊತ್ತಿಲ್ಲ ಈಗ ಆಗಿದೆಯೇನೋ, ಯಾಕಂದರೆ ಈ ಶೋನಲ್ಲಿ ಇರೋದ್ರಿಂದ. ಇದಾದ ಮೇಲೆ ಇನ್ನೂ ಸಾಕಷ್ಟು ಹೊತ್ತಾದ ಮೇಲೆ ರಾತ್ರಿ ಇರಬೇಕು ಇವತ್ತು, ರಾತ್ರಿ ಎಲ್ಲ ಇನ್ನೂ ಲೇಟಾಗಿ ಒಂದು ಸಣ್ಣ ರಾಕೆಟ್ನ ಉರಿಸ್ಬಿಟ್ಟು ಅದು ಭೂವಾತಾವರಣದೊಳಗೆ ಧುಮುಕಿ ಸುಮಾರು ನಲವತ್ತಾರು ನಿಮಿಷಗಳಲ್ಲಿ ಬಂದು ಫ್ಲಾರಿಡಾದ ಕರಾವಳಿನಲ್ಲಿ ಇಳಿಯುತ್ತೆ. ಹೀಗಾಗಿ ಇಷ್ಟು ದಿವಸ ಇಷ್ಟು ತಾಳ್ಕೊಂಡಿದ್ದಾರೆ. ಇವರ ಯಾನ ಭೂಮಿಗೆ ಹಿಂದಿ ಹಿಂದಿರುಗಿ ಬರುವುದು ಸುಗಮವಾಗಲಿ, ಸುರಕ್ಷಿತವಾಗಿ ಇವರು ಹಿಂದಿರುಗಿ ಬರಲಿ ಅಂತ ಎಲ್ಲ ಕೇಳಿಕೊಂಡು ನಾವು ಆಶಿಸಿ ಪ್ರಾರ್ಥಿಸಿ ನಾವು ಭಾರತೀಯರಾಗಿ ಇದನ್ನು ನಾವು ಮಾಡಬೇಕಾಗಿರೋದು ಅತ್ಯಗತ್ಯ.
ಎಸ್, ಖಂಡಿತ ಸರ್. ಗಿರೀಶ್ ಸರ್, ತಾವು ಫೈನಲ್ ವರ್ಡ್ಸ್ ಹೇಳೋದಾದರೆ?
ಅವ್ರು ಸುರಕ್ಷಿತವಾಗಿ ಬರಲಿ ಅನ್ನೋದೇ ಒಂದು ನನಗೆ ಆಸೆ. ಸುರಕ್ಷಿತವಾಗಿ ಬರ್ತಾರೆ, ಖಂಡಿತ ಬರ್ತಾರೆ.
ಹ್ಞೂ ಅಂದರೆ ತಾವು ನಾನು ಸುಮಾರು ಕಡೆ ಕೇ ನೀವು ಮಾತನಾಡಿದ್ದನ್ನು ನೋಡಿದ್ದೀನಿ, ಆರಾಮಾಗಿ ಬರ್ತಾರೆ, ಸುರಕ್ಷಿತವಾಗಿ ಬರ್ತಾರೆ, ಏನೂ ಆಗಿಲ್ಲ ಅನ್ನೋದನ್ನೇ ತಾವು ಹೇಳ್ತಾ ಇದ್ರಿ.
ಇಲ್ಲ, ಖಂಡಿತ ಅಫ್ಕೋರ್ಸ್ ಆ ಥರ they have learned lessons from Kalpana Chawla ಅವ್ರದ್ದು ಪ್ರಾಬ್ಲಮಿಂದ ಹಿಡಿದು ಓವರ್ the ತುಂಬಾ they have taken precautions.
ಸೊ ಈಗಲೂ ಕೂಡ ಅದೇ ಆಗ್ತಾ ಇದೆ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಸಿ ಅವ್ರದ್ರಲ್ಲಿ ಕಲ್ಪನಾ ಚಾವ್ಲಲ್ಲಿ ಅವ್ರು ಹೋಗ್ಬೇಕಾದ್ರೇ ಒಂದು ಅಪ್ಪರ್ ಸ್ಟೇಜಲ್ಲಿ ಏನೋ ಫೋಮ್ ಏನೋ ಒಂದು ಬಿಟ್ಕೊಂಡು ಅದು ಲೀಕೇಜ್ ಇರೋದ್ರಿಂದ ಆ ಥರ್ಮೋ ಅರ್ತ್ ಅಟ್ಮಾಸ್ಫಿಯರ್ ಎಂಟ್ರಿ ಆಗಬೇಕಾದ್ರೆ ಆ ಬಿಸಿ ಒಳಗಡೆ ಹವೆ ಒಳಗೋಗಿ ಸೆನ್ಸರ್ಸ್ ಎಲ್ಲ ಬರ್ನ್ ಆಗಿ ಅವರು ಫುಲ್ ಬರ್ನ್ ಆಗೋದ್ರು.
ಹ್ಮ್
ಸೊ ಈ ಥರ ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಎಲ್ಲ they overcome, they thoroughly verified. ಒಂದು star ಲೈನರಲ್ಲಿ ಥ್ರಸ್ಟರ್ ವರ್ಕ್ ಮಾಡಲಿಲ್ಲ, ಒಂದು ಇಲಿಯಮ್ ಪ್ರಾಬ್ಲಮ್ ಇದ್ದರೂ ಅಫ್ಕೋರ್ಸ್ ಅನೇಕ ಥ್ರಸ್ಟರ್ಸ್ ಇರುತ್ತೆ, ಅದು ಒಂದು ಎರಡೋ ಮೂರೋ ಪ್ರಾಬ್ಲಮ್ ಆದರೆ ಏನೂ ಪ್ರಾಬ್ಲಮ್ ಆಗ್ತಿರಲಿಲ್ಲ, ಅದು ಅವ್ರು ರಿಸ್ಕ್ ತೊಗೊಳಕ್ಕೆ ಚಾನ್ಸ್ ಇರಲಿಲ್ಲ.
yes yes
So they have taken lot of precautions to bring her and she will hundred percent safely land.
precautions yes yes sir, thank you so much sir.
Thank you, thank you,
ಇಬ್ರಿಗೂ ಕೂಡ ಸಾಕಷ್ಟು ವಿಚಾರವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
ಖಂಡಿತ
ಧನ್ಯವಾದ, thank you.
ಧನ್ಯವಾದಗಳು. Thank you.
ಎಂಟು ದಿನ ಅಂತ ಹೇಳಿ ಈಗ ಒಂಬತ್ತು ತಿಂಗಳ ಬಳಿಕ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಭೂಮಿಗೆ ವಾಪಸ್ಸಾಗ್ತಾ ಇದ್ದಾರೆ. ಸೊ ಅನನ್ಯವಾದಂತಹ ಅಂತರಿಕ್ಷ ಅನುಭವವನ್ನು ಪಡೆದು ವಾಪಸ್ಸಾಗ್ತಾ ಇದ್ದಾರೆ. ಸುರಕ್ಷಿತವಾಗಿ ಲ್ಯಾಂಡ್ ಆಗಲಿ ಅಂತ ಆಶಿಸ್ತಾ ಈ ವಿಶೇಷ ಚರ್ಚಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.